ಈ ಒಂದು ಕಾರಿಗೆ ನಾವು ಪೆಟ್ರೋಲ್ ಹಾಕ್ಸಿ ಹಾಕ್ಸಿ ದುಡ್ಡಿದೆಲ್ಲ ಇದಕ್ಕೆ ಹೋಗುತ್ತೆ ಗೈಸ್. ಅಮ್ಮ, ಚೆನ್ನಾಗಿ ಕಾಣ್ತೀನ ನಾನು?
ನಾನ್ ಚೆನ್ನಾಗಿ ಕಾಣ್ತಿದ್ದೀನ ಫಸ್ಟ್ ನೋಡು.
ಓ, ನೀನ್ ಚೆನ್ನಾಗಿ ಕಾಣ್ತಿದ್ಯಾ?
ಆಕ್ಚುಲಿ ನನಗೆ ಡ್ರೈವಿಂಗ್ ಬರುತ್ತೆ, ನಮ್ಮ ಕಾರ್ನೇ ಡ್ರೈವ್ ಮಾಡಬೇಕು ಅಂತ.
ಅದೇ ನಾವ್ ಯಾರು ಕೂತ್ಕೊಳಲ್ಲ ನಮ್ಮಮ್ಮನ ಜೊತೆ.
ಮೂರು ಜನ ಒಂದೇ ತರ ಡ್ರೆಸ್ ಮಾಡ್ಕೊಂಡಿದ್ದೀರಿ ಇವತ್ತು.
ಅಂದ್ರೆ ಅದು ಒಂದು ಫ್ರೆಂಡ್ಶಿಪ್ ಗೋಲ್ಸ್ ಅಂತಾರಲ್ಲ.
ಸೇಫ್ಟಿ ಇಲ್ಲ ಅಂತೀರಲ್ಲ, ಇದು ಗ್ಲೋಬಲ್ ಎನ್ಕ್ಯಾಪ್.
27 ಮೈಲೇಜ್ ಕೊಡ್ತಾ ಇರೋದು ಸೀರಿಯಸ್.
ಈ ಒಂದು ಬೆಳ್ಳಿ ಕಾಯಿನ್ ನಮ್ಮನೆಗೆ ಬಂದಿದೆ ಇವತ್ತು.
ಬರೋಷ್ಟಿಗೆ ಇವೆಂಟೇ ಮುಗ್ದೋಗಿರುತ್ತೆ. ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ and welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂದರೆ, ನಾನು ಒಂದು ಕಾರ್ ಲಾಂಚಿಗೆ ಹೋಗ್ತಾ ಇದ್ದೀನಿ. ಸೊ ವಿಕ್ಟೋರಿಯಸ್ ನೀವೆಲ್ಲರೂ ಕೇಳೇ ಇರ್ತೀರಾ ಆ್ಯಂಡ್ ರೀಸೆಂಟ್ಲಿ ಲಾಂಚ್ ಆಗಿರೋದು ಕಾರು. ಅದು ಚಿಕ್ಕಮಂಗ್ಳೂರಲ್ಲಿ ಇವತ್ತು ಲಾಂಚ್ ಆಗ್ತಾ ಇದೆ. ಸೊ ಅದಕ್ಕೆ ನನ್ನ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದಾರೆ ಆ್ಯಂಡ್ ಇವತ್ತು ಬೆಳಿಗ್ಗೆ ಬಂದು ಇನ್ವಿಟೇಷನ್ ಕೊಟ್ಟು ಹೋದರು. ಆ್ಯಂಡ್ ನಾನು ಯಾವ ಥರ ರೆಡಿ ಆಗ್ತೀನಿ ಆ್ಯಂಡ್ ಏನೆಲ್ಲ ಆಗುತ್ತೆ ಅಂತ ಈ ಒಂದು ವ್ಲಾಗಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಸೊ ನೀವು ಎಂಜಾಯ್ ಮಾಡಿ. 4 ಗಂಟೆ ಫಂಕ್ಷನ್ ಇರೋದು. ಸೊ ಅದಕ್ಕೆ ನಾನು ಪ್ರಿಪೇರ್ ಆಗಬೇಕು. ಪ್ರಿಪೇರ್ ಏನಿಲ್ಲ, ಜಸ್ಟ್ ಸ್ಯಾರಿ ಏನು ಹಾಕೊಂಡ್ಲಿ ಅಂತ ಗೊತ್ತಾಗ್ತಿಲ್ಲ, ಕನ್ಫ್ಯೂಸ್ ಆಗಿದ್ದೀನಿ. ಸ್ಯಾರಿ ಹಾಕೊಂಡ್ಲಾ ಅಥವಾ ಫಾರ್ಮಲ್ಸ್ ಹಾಕೊಂಡ್ಲಾ ಅಂತ. ಸೊ ಅದೇ ಅಮ್ಮಂಗೆ ಕೇಳಬೇಕು, ಇವಾಗ ಡಿಸೈಡ್ ಮಾಡಬೇಕು. ಆ್ಯಂಡ್ ನಾನು ಆ್ಯಕ್ಚುಲಿ ಊರಲ್ಲಿ ಇರಲಿಲ್ಲ, ಇವತ್ತು ಬೆಳಿಗ್ಗೆ ಬಂದಿದ್ದು. ಅದಕ್ಕೆ ಇದೆಲ್ಲ ಹಂಗೆ ಇದೆ, ದೀಪ ಆ್ಯಂಡ್ ಈ ಚಿಕ್ಕ ಚಿಕ್ಕದು ಆನೆ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಇವಾಗ ನನ್ನ ರೂಮ್ನ ಕ್ಲೀನ್ ಮಾಡಿ ಆ್ಯಂಡ್ ಸ್ವಲ್ಪ ನನ್ನ ಸ್ಕಿನ್ ಕೇರ್ ಮಾಡಿಕೊಂಡು ಆಮೇಲೆ ನಿಮಗೆ ಅಪ್ಡೇಟ್ ಕೊಡಿ. ಇವಾಗ ವೋಟ್ ಮಾಡೋಣ, ಅಂದರೆ ಸೀರೆ ಹಾಕೊಳ್ಳೋದಾ ಅಥವಾ ಫಾರ್ಮಲ್ಸ್ ಹಾಕೊಳ್ಳೋದಾ ಅಂತ. ಫಸ್ಟಿಗೆ ನಾನು ಚೇತು ಹತ್ರ ಕೇಳ್ತೀನಿ, ಇಲ್ಲೇ ಇದ್ದಾಳೆ ಅವಳು. ಮೇಡಮ್, ನಿಮ್ಮ ಅಭಿಪ್ರಾಯ ಈ ಒಂದು ಲಾಂಚ್ ಈವೆಂಟಿಗೆ ನಾನು ಸೀರೆ ಹಾಕೊಳ್ಳೋದಾ ಫಾರ್ಮಲ್ ಹಾಕೊಳ್ಳೋದಾ?
ಫಾರ್ಮಲ್.
ಫಾರ್ಮಲ್. ಒಂದು ಓಟು ಫಾರ್ಮಲಿಗೆ ಬಿದ್ದಿದೆ. ಇವಾಗ ಅಮ್ಮ ಅಜ್ಜಿ ಇದ್ದಾರೆ, ಸೊ ಅವ್ರ ಹತ್ರನೂ ಕೇಳೋಣ ಬನ್ನಿ. ದೊಡ್ಡಮ್ಮ, ಇವತ್ತು ಇವೆಂಟ್ ಇದೆಯಲ್ಲ, ನಾನು ಸೀರೆ ಹಾಕೊಂಡ್ಲಾ ಫಾರ್ಮಲ್ ಹಾಕೊಂಡ್ಲಾ?
ಸೀರೆ ಅಕ್ಕ.
ಸೀರೆ. ಇವಾಗ ನಮ್ಮಮ್ಮ, ಇವತ್ತು ಲಾಂಚ್ ಇದೆಯಲ್ಲ, ಇವತ್ತು ಸೀರೆ ಹಾಕೊಂಡ್ಲಾ ಫಾರ್ಮಲ್ ಹಾಕೊಂಡ್ಲಾ?
ಸೀರೆ.
ಸೀರೆ. ಎರಡು ಓಟು. ಇವತ್ತು ಸೀರೆ ಹಾಕೊಳ್ಳೋದಾ ಫಾರ್ಮಲ್ ಹಾಕೊಳ್ಳೋದಾ?
ಸೀರೆ.
ಸೀರೆ. ಇವಾಗ ಸೀರೆಗೆ 3 ಓಟ್ ಬಿದ್ದಿದೆ, ಫಾರ್ಮಲಿಗೆ 1 ಓಟ್. ಇವತ್ತು ಒಂದು ಫಂಕ್ಷನ್ ಇದೆ ಆಯಿತಾ? ಸೀರೆ ಹಾಕೊಂಡ್ಲಾ ಫಾರ್ಮಲ್ ಹಾಕೊಂಡ್ಲಾ?
ಸೀರೆನೇ ಹಾಕ್ಕೊಳ್ಳಿ.
ಸೀರೆನಾ? ಸರಿ, ಡನ್ ಗೈಸ್. ಇವಾಗ 4 ಓಟು ಸೀರೆಗೆ ಬಿದ್ದಿದೆ, ಫಾರ್ಮಲ್ 1 ಓಟ್ ಬಿದ್ದಿದೆ. ಅದಕ್ಕೋಸ್ಕರ ನಾನು ಸೀರೆ ಅಂತ ಫಿಕ್ಸ್ ಆಗಿದ್ದೀನಿ. ಇವಾಗ ಯಾವ ಸೀರೆ ಅಂತ ಅದನ್ನು ಹೇಳ್ತೀನಿ. ಚೇತು, ಸೀರೆ ಅಂತ ಫಿಕ್ಸ್ ಆಯಿತು. ಇವಾಗ ಯಾವ ಸೀರೆ ಅಂತ ಹುಡುಕ್ಬೇಕು.
ಅಷ್ಟು ಸೀರೆಗೆ ಬಿತ್ತ?
ಚಂದ ಸೀರೆ.
ನೀವು ಸೀರೆ ಹೇಳಿದ್ರ ಏಕೆ?
ಸೀರೆನೇ ಚಂದ ಅವಳು. ಎಷ್ಟು ಚಂದ ಕಾಣ್ತಾಳೆ ಸೀರೆಯಲ್ಲಿ. ಏಕೆ ನಿನಗೆ ಇಷ್ಟ ಇಲ್ಲ ಸೀರೆಯಲ್ಲಿ ಅವಳು?
ಅವಳು ಫಾರ್ಮಲ್ ಅಂದ್ಲು.
ಅಯ್ಯೋ, ಅದೇ ಚಂದನೇ, ಇವಳದೇ ಚಂದ.
ಈ ಸೀರೆ ಹೆಂಗಿದೆ ಚೇತು?
ಅಲ್ಲ ಕಣೆ, ಹ್ಞೂ ಚೆನ್ನಾಗಿದೆ ಅದು.
ಚೆನ್ನಾಗಿದೆ.
ಚೆನ್ನಾಗಿದೆ ಕಣೆ, ಅದೇ ಉಟ್ಕ.
ಆರೆಂಜ್.
ಭೂಮಿಕಾ ಸ್ವಲ್ಪ ಈ ಥರ ಅಂದರೆ ಏನಂತಾರೆ, ಸ್ಟೈಲಿಶ್ ಸೀರೆ ಉಟ್ಕೋಬೇಕು.
ಸ್ಟೈಲಿಶ್. ನನ್ನ ಹತ್ರ ಇರೋದೇ ಇದು. ಆ್ಯಕ್ಚುಲಿ ಏನು ಗೊತ್ತಾ, ಸಡನ್ ಆಗಿ ಇದೆಲ್ಲ ಲೈಕ್ ಇನ್ವಿಟೇಷನ್ ಬಂದಿರೋದು. ಏನಾದರೂ 1 ವೀಕ್ ಹಿಂದೆ ಗೊತ್ತಾಗಿದ್ದಿದ್ರೆ ನಾನು ಅರೇಂಜ್ ಮಾಡ್ಕೊತಿದ್ದೆ. ಸೊ ಲಾಸ್ಟ್ ಮೂಮೆಂಟಲ್ಲಿ I have no option. ನೋಡೋಣ, ನನ್ನ ಬೆಸ್ಟ್ ನಾನು ಕೊಡ್ತೀನಿ.
ಅದ್ರ ಬದಲು ಫಾರ್ಮಲ್ಸಿಗೆ ಹೋಗ್ಬೋದಾ?
Vote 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 vote.
ಗಾರೆ ತಡಿ, ಸಾಕ್ಷಿ ಶಿವು ಎಲ್ಲ ಬರಲಿ, ಅವಾಗ ಓಟ್ ನಿನಗೆ, ಓಟೇ ಚೇಂಜ್ ಆಗುತ್ತೆ.
ಅವ್ರು ಬರೋ ಅಷ್ಟಿಗೆ ಈವೆಂಟೇ ಮುಗ್ದೋಗಿರುತ್ತೆ. ಯಾವ ಸೀರೆ ಹಾಕ್ಕೊಂಡು ಅಂತಲೇ ಗೊತ್ತಾಗ್ತಿಲ್ಲ. ಸೀರೆ ಹುಡುಕ್ತೆ ಸಿಗಲಿಲ್ಲ. ಫೈನಲ್ ಆಗಿ ಓಕೆ ಈ ಫಾರ್ಮಲ್ ಹಾಕೊಳ್ಳೋಣ ಅಂದ್ಕೊಂಡೆ. ಲೈಕ್ ಈ ಥರ ಕೋಟ್ ಹಾಕ್ಕೊಂಡು ವೈಟ್ ಕೋಟ್ ಮ್ಯಾಚ್ ಮಾಡ್ಕೊಳ್ಳೋಣ, ಅದು ಸೂಟ್ ಆಗಲಿಲ್ಲ. The best option ಅಂದರೆ ಈ ಒಂದು ಸ್ಯಾರಿ ಇಷ್ಟ ಆಯಿತು. It's okay, ಈ ಕಾಟನ್ ಸ್ಯಾರಿನೇ ವೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ಮೇಕಪ್ ಯಾರ್ದು? Sakshi CS. So ಅವಳು ಮೇಕಪ್ ಐಟಮ್ಸ್ ಎಲ್ಲ ತಂದಿದ್ದಾಳೆ ಗೈಸ್. ಸಿ, ಮೇಕಪ್ ಆರ್ಟಿಸ್ಟ್ ಆಗಿ ಮೇಕಪ್ ಎಲ್ಲ ತಂದು ನನ್ನ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾಳೆ. ಸೊ ನೀವೇ ಹೇಳಿ ಹೆಂಗೆ ಬರುತ್ತೆ ಅಂತ. ಆ್ಯಂಡ್ ಫೇಸ್ ಮಾಸ್ಕ್ ಹಾಕ್ಕೊಂಡಿದ್ದೀನಿ ನೋಡಿ, ಏನೇನು ಯೂಸ್ ಮಾಡ್ತಾ ಇದ್ದಾಳೆ ಅಂತ. ಆ್ಯಕ್ಚುಲಿ ನನ್ನ ತಲೆಗಿದ್ದೆಲ್ಲ ಹಾಕೋದೇ ಇಲ್ಲ, ಬಟ್ ಏನೋ ಒಂದು ಮಾಡ್ತೀನಿ ಅಕ್ಕ ಅಂತ ಅಂದಿದ್ದಾಳೆ, ನೋಡೋಣ.
ನಾನು ಪ್ರೊಟೆಕ್ಟರ್ ಹೊಡಿತಿದ್ದೀನಿ.
ಓಕೆ.
ಸುಡ್ಲಿ ಅಂದ್ರೆ ಸುಡಿಸ್ತೀನಿ, ಬೇಡ.
ಬೇಡ ಬೇಡ, ಹಾಕಮ್ಮ ಹಾಕಮ್ಮ, ಪ್ರೊಟೆಕ್ಟರ್ ಹಾಕಮ್ಮ. ತಲೆ ಸುಟ್ಟಿ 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 ಯಾವ ಸ್ಥಿತಿ ಬಂದಿದೆ ಗೊತ್ತಾ? ಕೂದಲೆಲ್ಲ ಉದುರೋಗ್ತಾ ಇದೆ.
ಪಾಪ ನಮ್ಮ ಅಕ್ಕ ಕೂದ್ಲಿಗೆ ಏನು ಡ್ಯಾಮೇಜ್ ಆಗಬಾರ್ದು ಅಂತ ಎಷ್ಟು ಪ್ರೊಫೆಷ್ನಲ್ ಆಗಿ ಎಲ್ಲ ತಂದು ಮಾಡ್ತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹಿಂಗಂತ್ಯ, ಇದೇ ಇಷ್ಟೇ ಮನೆಯವರೆಲ್ಲ ಮಾಡಿದ್ರೆ ಏನೇನೋ ಮಾಡೋದು, ಆಚಾರ ಮಾಡಿದ್ರೆ ಸುಮ್ಮ ಮಾಡಿಸ್ಕೊಳೋದು.
ಹ್ಞೂ ಹ್ಞೂ ನೋಡಿದ್ರ ಡೈಲಾಗು ಕಲ್ತಿದ್ದಾಳೆ ನಾಲ್ಕೈದು ಡೈಲಾಗು ಆ ಚೇತನ ಜೊತೆ ಸೇರ್ಕೊಂಡು. ಸೊ ಇವಾಗ ಇಷ್ಟು ಕಂಪ್ಲೀಟ್ ಆಗಿದೆ ಮೇಕಪ್ಪು. ಲಿಪ್ಸ್ಟಿಕ್ ಒಂದು ಬಾಕಿ ಇದೆ, ಆಮೇಲೆ ಕಾಜಲ್ ಹಾಕ್ಕೊಳ್ಬೇಕು. ಸೊ ನಾನಿವತ್ತು ಕರ್ಲ್ಸ್ ಮಾಡ್ಕೊಂಡಿದ್ದೀನಿ ಗೈಸ್. ಹೇಗಿದೆ ನನ್ನ ಮ್ಯಾಗಿ ನ್ಯೂಡಲ್ಸ್? ಇವಾಗ ಸೀರೆ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಲಾಸ್ಟಿಗೆ ಔಟ್ಪುಟ್ ಹೇಗೆ ಬರುತ್ತೆ ಅಂತ ನೋಡಿ. And the final makeup with sari ಈ ಥರ ಕಾಣ್ತಾ ಇದ್ದೀನಿ ಗೈಸ್. ಚೆನ್ನಾಗಿ ಕಾಣ್ತಿದೆಯಾ ಸೀರೆ? ಅದಕ್ಕೆ ನಾನು ಬ್ಲ್ಯಾಕ್ ಟಾಪ್ ಹಾಕ್ಕೊಂಡಿರೋದು. ಸೊ ಮ್ಯಾಚ್ ಸಕ್ಕತ್ತಾಗಿ ಕಾಣ್ತಾ ಇದೆ. ಆ್ಯಂಡ್ ಈ ಎಲ್ಲ ಮೇಕಪ್ ಕ್ರೆಡಿಟ್ಸ್ ಗೋಸ್ ಟು ನಮ್ಮ ಸಾಕ್ಷಿ.
ಸಕ್ಕತ್ತಾಗಿ ಮಾಡಿದ್ದಾಳೆ. ಕೂದಲು ಅಷ್ಟೇ ನನಗೆ ಹೆಂಗೆ ಬೇಕೋ ಹಾಗೆ ಕರ್ಲ್ಸ್ ಮಾಡಿಕೊಟ್ಟಿದ್ದಾಳೆ. ಆ್ಯಂಡ್ ಸೀರೆನೂ ಅಷ್ಟೇ ಪರ್ಫೆಕ್ಟಾಗಿ ಉಡ್ಸಿದ್ದಾಳೆ.
ಗೈಸ್, ಸುಳ್ಳು ಸುಳ್ಳು ಹೇಳ್ತಿದ್ದಾಳೆ. ಯಾರೇ ಕರ್ಲ್ ಮಾಡಿದ್ದು?
ಕರ್ಲ್ ಮಾಡಿದ್ದು ಚೇತನ ಪ್ಲಸ್ ಸಾಕ್ಷಿ.
ಹಂಗೆ ಹೇಳ್ಬಾರ್ದು, ಸಾಕ್ಷಿ ಅಸಿಸ್ಟೆಂಟ್ ಚೇತನ ಮಾಡಿದ್ದು.
ಬಟ್ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಒಂದು ಲುಕ್.
ಇಲ್ಲ
ಅಂದರೆ ಸಾಕ್ಷಿ ಅವರು ಇಬ್ಬರು ಅಸಿಸ್ಟೆಂಟ್ನ ಇಟ್ಕೊಂಡಿದ್ದಾರೆ. ಸೀರೆ ಉಡ್ಸೋಕ್ಕೆ ಅವರು,
ನಾನು
ಅವರಮ್ಮ.
ಕರ್ಲರ್ ಮಾಡೋಕ್ಕೆ ನಾನು.
ಇಲ್ಲ ಇಲ್ಲ,
ಸೊ ನಾನು ಮಾಡೆಲ್ ಆಗಿದ್ದೀನಿ ಇವತ್ತು. ಸ್ವಲ್ಪ ಮಾಡ್ರನ್ ಮತ್ತು ಎತ್ನಿಕ್ ಎರಡು ಮಿಕ್ಸ್.
ಫುಲ್ಲು ದಿನ ನೋಡೋದೇ ಒಂಥರ. ಈಗ
ಅದಕ್ಕೆ ಕರ್ಲ್ ಮಾಡ್ಕೊಂಡಿದ್ದೀನಿ, ಕರ್ಲ್ಸ್ ಸ್ವಲ್ಪ ಡಿಫ್ರೆಂಟಾಗಿ ಲುಕ್ ಇರಲಿ ಅಂತ.
ಅದೇ ಸೇಮ್ ಮಲಯಾಳೀಸ್ ಥರ ಕಾಣಿಸ್ತಿ.
ಕುಟ್ಟಿ ಕುಟ್ಟಿ ಮಳಿಯಾಯಿ ಕುಟ್ಟಿ.
ಎಷ್ಟು ಸಖತ್ತ ಕಾಣಿಸ್ತಿದ್ದಾರೆ ನನ್ನ ದೃಷ್ಟಿನಲ್ಲಿ.
ನನ್ನ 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 ಏನು ರೀಸೆಂಟ್ ವಾಚ್ ಚೇತನಂದು ಆಯಿತಾ, ಹೇಳಬೇಕಿನ್ನು.
ನಾನೊಂದು ವ್ಲಾಗ್ ಮಾಡ್ತಾಯಿದ್ದೀನಿ.
Chetana officially YouTube vlog, sorry YouTube ಚಾನಲ್ನ, ಒಂದು ನಿಮಿಷ guys. Hello, officially YouTube channel open ಮಾಡಬೇಕಾ ಮಾಡಬಾರ್ದಾ ಅಂತ ಕಾಮೆಂಟಲ್ಲಿ ತಿಳಿಸಿ ಗೈಸ್. ನನ್ನ ಅಭಿಪ್ರಾಯ ಮಾಡು ಅಂತ ಹೇಳ್ತಾ ಇದ್ದೀನಿ, ಅವಳು ಬೇಡ ಅಂತಿದ್ದಾಳೆ.
Your vehicle is running on low fuel. Please refill.
ಸರಿ ಕಣಮ್ಮ.
ಈ ಒಂದು ಕಾರಿಗೆ ನಾವು ಪೆಟ್ರೋಲ್ ಹಾಕ್ಸಿ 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 ನಾವು ದುಡ್ದಿದೆಲ್ಲ ಇದಕ್ಕೆ ಹೋಗುತ್ತೆ ಗೈಸ್. ದುಡ್ದಿದೆಲ್ಲ ಅರ್ಧಕ್ಕರ್ಧ ಈ ಪೆಟ್ರೋಲಿಗೆ ಸುರಿದಿದ್ದೀವಿ ನಾವು. ಬಾಯ್.
Maggi girl,
ನಮ್ಮ ಚೇತು ಹೆಂಗೆ ರೆಡಿ ಆಗ್ಯಾಳ ನೋಡಿ.
as simple as elegant.
ನಂದೇ ಟಾಪ್ ಗೈಸ್, ಇದು ನಂದೇ ಟಾಪು.
ಹಾಂ, ಇದ್ರ ಲಿಂಕ್ನ ಹಾಕಿರ್ತಾಳೆ, ನಿಮಗೆ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ ಅಮೆಜಾನ್ನಲ್ಲಿ.
ಅವ್ರು ಮಾಡ್ಕೊಂತಾರೆ ಬಿಡು. ಅಮ್ಮ ಚೆನ್ನಾಗಿ ಕಾಣ್ತೀನ ನಾನು?
ನಾನು ಚೆನ್ನಾಗಿ ಕಾಣ್ತಿದ್ದೀನ ಫಸ್ಟ್ ನೋಡು.
ಓ, ನೀನು ಚೆನ್ನಾಗಿ ಕಾಣ್ತಿದ್ಯಾ?
ನೀವು ಆಲ್ವೇಸ್ ಆಂಟಿ ಎವರ್ ಗ್ರೀನ್.
ನಮ್ಮ ಅಪ್ಪಂಗೆ ಹೇಳಿದ್ದೆ, ನಮ್ಮ ಅಪ್ಪ ಅಲ್ಲಿ ಕೆಲಸ ಮುಗಿಸ್ಕೊಂಡು ಅಲ್ಲೇ ಡೈರೆಕ್ಟಾಗಿ ಬರ್ತೀನಿ ಅಂತ ಅಂದರು. ಆ್ಯಂಡ್ ನಮ್ಮ ಬಾಯ್ಸು ಎಷ್ಟೇ ಹೇಳಿದ್ರು ಬರಲ್ಲ ಅಂತ ಅಂದರು. ಸರಿ ಆಯ್ತು, ಏನಾದ್ರು ಮಾಡ್ಕೊಳ್ಳಿ ಅಂತ ಬಿಟ್ವಿ
ಮೇ ಬಿ ಅವರು ಬೈಕ್ ಶೋರೂಮಿಗೆ ಇದ್ದಿದ್ರೆ ಬರ್ತಿದ್ರು ಅನ್ಸುತ್ತೆ.
ಅನ್ಸುತ್ತೆ.
ಸೊ ಕಾರ್ ಅಂದ ತಕ್ಷಣ it's happening. Men section ಅಲ್ಲಿ ಖುಷಿ, ನಮ್ ಗೋಲ್ಡ್ ಅಂದ ತಕ್ಷಣ ಹೇಗೆ ಖುಷಿ ಆಗುತ್ತೆ. ಸೊ ಕಾರ್ ಅಂದ ತಕ್ಷಣ ಮೆನ್ ಸೆಕ್ಷನ್, ಯಾಕಂದ್ರೆ ಆ ಸ್ಟ್ರೆಂತ್ ಅವ್ರದ್ದೇ ಜಾಸ್ತಿ ಇದೆ.
ಅಲ್ಲಿ ಅದನ್ನ ಮುಚ್ಚ.
ಆಕ್ಚುಲಿ ಮೇಡಮ್, ಇದು ಟಾಪ್ ಎಂಡ್ಗಿಂತ ಒಂದು ವರ್ಷ ಕಡಿಮೆ ಇದು. ಸೊ ಹಾಗಾಗಿ ಸನ್ರೂಫ್ ಇಲ್ಲ.
ಮಿಡ್ ವರ್ಷನ್
ಮಿಡ್ ವರ್ಷನ್, ಹಾಗಾಗಿ ಸನ್ರೂಫ್ ಇಲ್ಲ.
27 ಮೈಲೇಜು,
ಹಾಂ, ಮೈಲೇಜ್ ಚೆನ್ನಾಗಿರುತ್ತೆ, ಈಸಿ ಮೇಂಟೆನೆನ್ಸ್.
ಮೈಲೇಜ್ ಚೆನ್ನಾಗಿರೋದು ಅಂದ್ರೆ ಮಾರುತಿ ಎಲ್ಲ ಮೈಲೇಜ್
ಮತ್ತೆ ಆಕ್ಚುಲಿ
ನನ್ ತಗೋಬೇಕಾದ್ರೆ ನಾನು ಫ್ರಾಂಕ್ಸೇ
ಚೆನ್ನಾಗಿರೋದು. ಹೌದು,
ಮುಂಚೆ ಎಲ್ಲ ಏನಂತ ಹೇಳಿದ್ರೆ, ನೀವು ಮಾರುತಿದೆಲ್ಲ ಸೇಫ್ಟಿ ಇಲ್ಲ ಅಂತೀರಲ್ಲ, ಇದು ಗ್ಲೋಬಲ್ NCAP 5 star rating ಇದೆ.
ನೋಡಿದ್ದು.
27 ಅಂತೆ ನೋಡಿ.
27?
ಹೆಂಗ ಅನಿಸ್ತಿದ್ಯಮ್ಮ ಫೀಲು? ಹೆಂಗ ಅನಿಸ್ತಾ ಇದೆ?
ಚೆನ್ನಾಗಿದೆ.
ಆಕ್ಚುಲಿ ನನಗೆ ಡ್ರೈವಿಂಗ್ ಬರುತ್ತೆ, ನಮ್ಮ ಕಾರ್ನೇ ಡ್ರೈವ್ ಮಾಡಬೇಕು ಅಂತ.
ಅದೇ ನಾವ್ ಯಾರೋ ಕೂತ್ಕೊಳಲ್ಲ ನಮ್ಮ ಅಮ್ಮನ ಜೊತೆ.
ಸೊ ಗೈಸ್, ಈಗ ತಾನೇ ನನ್ನ ಈವೆಂಟ್ ಲಾಂಚ್ ಮುಗಿಸ್ಕೊಂಡು ಬಂದೆ ಆ್ಯಂಡ್ ಸಖತ್ತಾಗಾಯಿತು ಲಾಂಚ್. ಅದು ವಿಕ್ಟೋರಿಯಸ್ ಮಾರುತಿ ಸುಜುಕಿ ಅವ್ರದ್ದು 27 ಮೈಲೇಜ್ ಕೊಡ್ತಾ ಇರೋದು. ಸೀರಿಯಸ್ಲಿ ನಾನು ಕೇಳಿದಾಗ ಶಾಕ್ ಆಯಿತು. ಆ್ಯಂಡ್ ನಾವು ಆ್ಯಕ್ಚುಲಿ ಯಾವಾಗಲೂ ಟ್ರಾವೆಲ್ ಮಾಡ್ತಾ ಇರ್ತೀವಿ, ನಮಗೆ ಓಕೆ ಏನು ನಾನು ಬೆಳಿಗ್ಗೆ ತಾನೇ ಅಂದರೆ ಬರ್ಬೇಕಾದ್ರೆ ನಾನು ಮಾತಾಡಿದೆ, ಬರೀ ಪೆಟ್ರೋಲ್ ಹಾಕ್ಸಿ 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 ಇಡಬೇಕು ಅಂತ. ಸೊ ಅದರಲ್ಲಿ 27 ಮೈಲೇಜ್ ಬರ್ತಿದೆ ಅಂದರೆ ಸ್ವಲ್ಪ ಕಮ್ಮಿ ಪೆಟ್ರೋಲ್ ಕುಡಿಯುತ್ತೆ. ಸೊ ಮಾರುತಿ ಅವ್ರದ್ದು ಅದೇ ಸ್ಪೆಷಾಲಿಟಿ. ಆ್ಯಂಡ್ ಬೋತ್ CNGನೂ ಇದೆ, ಪೆಟ್ರೋಲು ಇದೆ. ಸೊ you guys ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ ಅಥವಾ ಟೆಸ್ಟ್ ಡ್ರೈವ್ ಮಾಡಿ. ನನಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ತುಂಬ ಚೆನ್ನಾಗಿ ಲಾಂಚ್ ಆಯಿತು, ಚೆನ್ನಾಗಿ ಇನ್ವೈಟ್ ಮಾಡಿದ್ರು. ಆ್ಯಂಡ್ ನಾನು ಒಂದು ಪಾರ್ಟಾಗಿ ಸೊ ಇವೆಂಟ್ಸ್ನ ಲಾಂಚ್ ಮಾಡಿದೆ. ಆ್ಯಂಡ್ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನನ್ನ ಫಸ್ಟ್ ಟೈಮ್ ಅಲ್ಲ, ಒಂದು 3 ಸರಿ ಆಗಿದೆ ಅಲ್ಲ. ಸೊ ಇದು ನನ್ನ third launch event program. And ಇವಾಗ ಲಿಕ್ಕಿ ಮನೆಗೆ ಹೋಗಿ ಅವನಿಗೆ ಕೇಕ್ ಕಟ್ ಮಾಡಿಸ್ಬೇಕು. ಆ್ಯಕ್ಚುಲಿ ಅವತ್ತೇ ಹೋಗಬೇಕಾದ್ರೆ ಸ್ವಲ್ಪ ಕೆಲಸ ಇತ್ತು.
ಬನ್ನಿ ಬನ್ನಿ ಬನ್ನಿ.
ಯಾವ ಊರಿಗೆ ಹೋಗಿದ್ರಿ ಹೇಳ್ ಮತ್ತೆ?
ಏನ್ ಮಾಡ್ತಿದ್ದಪ್ಪ?
ಸರಿ ಸರಿ.
ಗಾಬರಿ ಆಗ್ಬಿಟ್ಟೆ ನಾನು.
ಇಲ್ಲ. ಅಯ್ಯೋ,
ಏನೋ ಸ್ಪೆಷಲ್ ಮಾಡಿದ್ಯಾ?
Sweet corn.
ಏನ್ ಉಷಾ?
ನೀನೇ ಮಾಡಿದ್ದ?
ಎಸ್, ಬಂದೆ.
ಅಯ್ಯೋ ದೇವ್ರೇ ಭಗವಾನ್, ಇದ್ಯಾರು ಇವರು ಫಿಲಮ್ ಹಾಕಿ ನೋಡೇ ಇರಲಿಲ್ಲ. ಕರ್ಲಿ ಏರ್ ಮಾಡಿದ್ದೆಲ್ಲ ಗೊತ್ತಾಗ್ಲಿಲ್ಲ ಬಾ. ಅದೇನ್ ಗೊತ್ತಾ, ಬೇಬಿಕಾನ್ ಅದು
ಹಾ, ವಿಡಿಯೋ ಮಾಡ್ಕೊಂಡು ಉಬ್ಬೇಕೇನ?
Thank you sir.
ಕರೀತಿದ್ಯಾ?
ಎಳೆದಿರುತ್ತೆ
ಆದರೂ ಎಂಥ ಬ್ರಿಲಿಯಂಟ್ ನೋಡಿ ಗೈಸ್, ಇದನ್ನು ತಿನ್ನೋಕ್ಕೆ ಫೋರ್ ಕೊಟ್ಟವನೆ.
ಮಾಡ್ಬೇಕು ಅದನ್ನ ಉದ್ದ ಇರುತ್ತಲ್ಲ
ನಾನು ಇದನ್ನ ಹಿಂಗೆ ಒಂದೊಂದೇ ಚುಚ್ಚಿ ಚುಚ್ಚಿ ತಿನ್ನಲ್ಲ.
ಎಸ್, ಡಿಫ್ರೆಂಟ್ ಆಗಿ
ಫುಲ್ ಬೀಜ ಆಗಿದೆ.
ಅಲ್ಲಿ ಕೇಳು.
ಮೂರು ಜನ ಒಂದೇ ಥರ ಡ್ರೆಸ್ ಮಾಡ್ಕೊಂಡಿದ್ದೀರ ಇವತ್ತು.
ಅಂದರೆ ಅದು ಒಂದು ಫ್ರೆಂಡ್ಶಿಪ್ ಗೋಲ್ಸ್ ಅಂತಾರಲ್ಲ ಆಂಟಿ, ಆ ಥರ.
ಓ, ಮತ್ತೆ ಇವನು
ಸೇಮ್ ಹಂಗೆ ಬರ್ತಾ ಇದೆ.
ಹೆಂಗ ಅಲ್ಲ
ಯಾವಾಗಿಂದ ಫ್ರೆಂಡ್ ಆದಪ್ಪ?
ಚಿಕ್ಕ ವಯಸ್ಸಿಂದ.
ಉಷಾ, ಉಷಾ ಏನ್ ಗೊತ್ತಾ, ಅಲ್ಲ
ಚಿಕ್ಕ ವಯಸ್ಸಿಂದ ಫ್ರೆಂಡು. Birthday to you.
To you.
ನೋಡಿ, ನಮ್ಮ ಹುಡುಗ ಒಳ್ಳೆ ಕೆಲಸ ಮಾಡಿದ್ದಾನೆ,
ಬಾರಮ್ಮ.
Aunty ಬನ್ನಿ.
ಕ್ಯಾಂಡ್ಲನ್ನ ಉರುವಿಲ್ಲ.
ಆಂಟಿ ಕೇಕ್ ನಿಮ್ಗೋಸ್ಕರ ತಂದಿರೋದು,
ಅದೇ
Thank you Bhoomika.
ಲಿಕ್ಕಿಗೋಸ್ಕರ ಅಲ್ಲ.
Thank you Bhumika, ಕೊಟ್ಟು ತಿನ್ಸಿ ನಾನು.
Thank you Bhoomika ಹೇಳಿದ್ದು.
Bhoomika ಅವ್ರು ಕೊಡ್ಸಿದ್ದು.
ಬಿಲೇಟೆಡ್ ಹ್ಯಾಪಿ ಬರ್ಡೇ ತಿನ್ಸೆ.
Belated happy birthday. ದೇವರು ಆರೋಗ್ಯ, ಆಯುಷು, ಒಳ್ಳೆ ಹೆಂಡತಿ, ಒಳ್ಳೆ ಮಕ್ಕಳು, ಆರೋಗ್ಯ ಎಲ್ಲ ಕೊಟ್ಟು ನಿನ್ನ ಸುಖವಾಗಿ ಸಾಕ್ಲಿ.
ಮಕ್ಕಳು
ಹೇಳಪ್ಪ, ಏನ್ ಅನ್ನಿಸ್ತಾ ಇದೆ ಇಷ್ಟು ವರ್ಷ ಆಗಿದ್ದಕ್ಕೆ?
ತುಂಬ ಖುಷಿ ಇದೆ. ಸೊ ಇರೋ ತನಕ ಚೆನ್ನಾಗಿ ನೆಮ್ಮದಿಯಾಗಿರಬೇಕು. ಬಂದವರು ಬಂದಂತೆ, ಹೋದವರು ಹೋದಂತೆ, ಬಿಡು ನೀ ಅವರಿವರ ಚಿಂತೆ, ಬದುಕು ನೀ ನಿನ್ನಂತೆ ಅಂತ ಯಾರೋ ಹೇಳಿದ್ದಾರೆ. ಸೊ ಹಂಗಾಗಿ ನೀವೆಲ್ಲರೂ ಆರಾಮಾಗಿ ಬದುಕಿ.
ವಾ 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 ವಾ, ಎಲ್ಲರೂ ಚಪ್ಪಾಳೆ ಹೊಡಿರೋ,
Super super super.
ಒಳ್ಳೆ ಚಪ್ಪಾಳೆ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಚೆನ್ನಾಗಿ ಹೇಳ್ತಿದೀಯ.
ನೋಡು, ನಿಮ್ಮ ಅಮ್ಮಂಗೆ ಖುಷಿ ಆಗೋಯ್ತು.
ಸೊ ಇವಾಗ ತಾನೇ ಮನೆಗೆ ಬಂದೆ, ಫುಲ್ ಸುಸ್ತಾಗಿದೆ. ಇವಾಗ ಫ್ರೆಶ್ ಅಪ್ ಆಗಬೇಕು. ಅದಕ್ಕಿಂತ ಮುಂಚೆ ಅವ್ರು ನನಗೆ ಗಿಫ್ಟ್ ಹ್ಯಾಂಪರ್ ಕೊಟ್ಟಿದ್ದಾರೆ, ಏನು ಅಂತ ನೋಡೋಣ, ಹಾಗೆ ನಿಮಗೂ ತೋರಿಸೋಣ ಅಂತ ಅಂದ್ಕೊಂಡೆ. ಇದು ಕೀ ಕವರ್, ಮಾರುತಿ ಅವ್ರದ್ದು ಕಾರ್ ತಗೊಂಡ್ರೆ ಸೊ ಕೀ ಕವರ್ ನನ್ನ ಹತ್ರ ಮೊದಲೇ ಇರುತ್ತೆ. ಕಾರ್ ಫ್ರೆಶ್ ಬೆಳ್ಳಿ ಕಾಯಿನ್ ಕೊಟ್ಟಿದ್ದಾರೆ. ಓಕೆ, ಲಕ್ಷ್ಮಿ. ಈ ಒಂದು ಬೆಳ್ಳಿ ಕಾಯಿನ್ ನಮ್ಮನೆಗೆ ಬಂದಿದೆ ಇವತ್ತು ಸೋಮವಾರ. ಆ್ಯಂಡ್ ನಾನು ಪ್ರತಿ ಸರಿ ಅಂದ್ಕೊತಾ ಇದ್ದೆ, ಕಾಯಿನ್ ಅಂದರೆ ನಾವು ತಗೊಳ್ಳೋಕ್ಕಿಂತ ಅದು ತಾನಾಗೇ ಬರಬೇಕು ಅಂತ. ಸೊ ಇವತ್ತು ಬಂದಿದೆ. ಈ ಬಂಚ್ ಮಾರುತಿ, ಸಾರಿ, ಶ್ರುತಿ ಮೋಟರ್ಸ್. ಆಹೋ, ಶ್ರೀ ಶಿರಡಿ ಸಾಯಿಬಾಬಾ. ಸೊ ಇವಾಗ ಇದ್ರೊಳಗಡೆ ಅರ್ಧ ಓಪನ್ ಮಾಡಿದ್ದಾರೆ ಅಮ್ಮ, ನೋಡೋಣ ಏನಿದೆ ಅಂತ. ಇದು ಸ್ವೀಟ್ಸು, ಖಾರ ಎಲ್ಲ ಇದೆ, ಮೂಂಗ್ ದಾಲ್.
ತೋಟಕ್ಕೆ ತಗೊಂಡೋಗಿ.
ತೋಟಕ್ಕೆ ತಗೊಂಡೋಗ್ಬೋದು ಹಿಂಗೆ. ಈ ಒಂದು ದಿನ ಸಖತ್ತಾಗಿ ಎಂಜಾಯ್ ಮಾಡಿದೆ ನಾನಂತೂ, ಫುಲ್ ಖುಷಿಯಾಗಿದೆ. ಆ್ಯಂಡ್ ನೀವೇ ನೋಡಿದ್ದೀರ ಏನೇನೆಲ್ಲ ಮಾಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ ಅಂತ. ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ಇನ್ವೈಟ್ ಮಾಡೋದಕ್ಕೆ ತುಂಬ thank you. And ಅವರಿಗೆ ಒಳ್ಳೇದಾಗಲಿ, ಒಳ್ಳೊಳ್ಳೆ ಸೇಲ್ಸ್ ಬರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ವ್ಲಾಗ್ ನೆಕ್ಸ್ಟ್ ಡೇ ಬರುತ್ತೆ, ಸರ್ಪ್ರೈಸಿಂಗ್. ಎಲ್ಲಿಗೋ ಹೋಗ್ತಾ ಇದ್ದೀನಿ, ಎಲ್ಲಿಗೆ ಏನು ಅಂತ ಮುಂದಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ. ಸೊ ಮರಿಬೇಡಿ, ನನ್ನ ಚಾನಲ್ನ ಚೆಕ್ ಮಾಡ್ತಾಯಿರಿ. Okay, so don't forget to subscribe my channel. Like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ. ಬಾಯ್, thank you. Off ಮಾಡಿಲ್ವಾ?
ಮಾಡಿದ್ದೀನಿ, ಮಾಡಿದ್ದೀನಿ.
ಹಿಂಗೆ ಕೇಳಿ ಹೇಳು, ಹಿಂಗೆ ಕೇಳಿ.
ಹೆಂಗೆ?
ಹಿಂಗೆ.
ಹಿಂಗ.